ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನ, ಗುರು ದಿಗಂಬರೇಶ್ವರರನ್ನ, ಪರಮಪೂಜ್ಯ ಅಪ್ಪಗಳನ್ನು ಹೃದಯ ಕಮಲಿ ಪ್ರಾರ್ಥಿಸಿಕೊಂಡು ಎಲ್ಲರಿಗೂ, ಶಾಸಕರನ್ನು ಒಳಗೊಂಡು ಎಲ್ಲರಿಗೂ ಶುಭ ಮುಂಜಾನೆಯ ಶರಣು ಶರಣಾರ್ಥಿಗಳು. ಇವತ್ತು ಮರೇಗುದ್ದಿ ಗ್ರಾಮದ ನರಗಟ್ಟಿ ರಸ್ತೆಯಿಂದ ಗುಜ್ಜರ್ ವಸ್ತಿಯವರೆಗೆ ರಸ್ತೆ ನಿರ್ಮಾಣದ ಭೂಮಿ ಭೂಮಿ ಪೂಜಾ ಕಾರ್ಯಕ್ರಮದ ಯಾವತ್ತೂ ಅಧ್ಯಕ್ಷತೆಯನ್ನು ವಹಿಸುವರು ಜನಪ್ರಿಯ ಶಾಸಕರು, ಮಹಾದಾನಿಗಳು ಹಾಗೂ ನಾಡೋಜ ಸನ್ಮಾನ್ಯ ಶ್ರೀ ಜಗದೀಶ್ ಗುಡಗುಂಟಿ ಅವರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಈ ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ದಯಪಾಲಿಸಿರುವ ಆತ್ಮೀಯರಾದ ಶ್ರೀ ಮನರಂಜನ ಪ್ರಣವ ಸ್ವರೂಪಿ ಗುರುಮಹಂತ ಮಹಾಸ್ವಾಮಿಗಳವರ ಜಂಗಮ ಪಾದಗಳಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಕಾರ್ಯಕ್ರಮ ಈ ಗುತ್ತಿಗೆದಾರರಾದ ಸನ್ಮಾನ್ಯ ಶ್ರೀಯುತ ಬಸವರಾಜ್ ಬಿ ಕೊಂಗಾಳಿಯವರೇ, ಯಾವತ್ತೂ ನನ್ನ ಊರಿನ ಸಮಸ್ತ ಗುರು ಹಿರಿಯರೇ, ಗ್ರಾಮ ಪಂಚಾಯತಿಯ ಚೇರ್ಮನ್ನರೇ ಹಾಗೂ ಯಾವತ್ತೂ ಅಧ್ಯಕ್ಷರೇ, ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಇವತ್ತು ನಿಜವಾಗಲೂ ಯಾಕಂತ ಕೇಳಿದ್ರೆ ಬಹುದಿನಗಳ ಆಸೆ ನಮ್ಮದೆಲ್ಲ ಆಗಿತ್ತು. ಇವತ್ತು ಶಾಸಕರು ಬಹಳಷ್ಟು ಮನಸ್ಸು ಮಾಡಿ ತಮ್ಮೆಲ್ಲರ ಒತ್ತಾಯದ ಮೇರೆಗೆ, ಆಗ್ರಹದ ಮೇರೆಗೆ ಅರಿತುಕೊಂಡು ಇವತ್ತು ಭೂಮಿ ಪೂಜೆಯನ್ನ ನೆರವೇರಿಸಿದ್ದಾರೆ. ಬಹಳ ಸಂತೋಷ. ತಾವೆಲ್ಲ ಅಬ್ಸರ್ವ್ ಮಾಡಿ ನಿರೀಕ್ಷೆ ಮಾಡಿದ್ದೀರಿ. ನರಗಟ್ಟಿ ರಸ್ತೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ. ಇವತ್ತು ನರಗಟ್ಟಿ ನಾವೆಲ್ಲರೂ ಗಟ್ಟಿ ಆಗ್ಬೇಕಾಗಿದೆ. ಗಟ್ಟಿಯಾದಾಗ ಮೆಟ್ಟಂತ ಪೂಜ್ಯ ಅಪ್ಪಗಳವ್ರು ಹೇಳ್ತಿದ್ರು. ವಿಶೇಷವಾಗಿ ಮನುಷ್ಯನಿಗೆ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಮೂರು ಸೌಕರ್ಯಗಳು ಬಹಳ ಅವಶ್ಯ ಬೇಕು. ಯಾವುದಂದ್ರೆ ರಸ್ತೆ, ನೀರು, ವಿದ್ಯುತ್. ಇವುಗಳನ್ನ ಸರಿಯಾಗಿ ಕೊಟ್ರೆ ನಾವು ರೈತರು ಎಷ್ಟೊಂದು ಸಬಲರಾಗ್ತೀವಲ್ಲ, ಅದು ಹೇಳಲಿಕ್ಕೆ ಬಾರದು. ನಾವು ಸರ್ಕಾರದ ಒಂದು ಮನವಿಯಿಂದ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸೋದಕ್ಕೆ ಅಂದ್ರೆ ರೈತರಿಗೆ ನೀವು ಯಾವ ಸಹಾಯ ಮಾಡೋದು ಬೇಕಾಗಿಲ್ಲ, ಸಬ್ಸಿಡಿ ಕೊಡೋದು ಬೇಕಾಗಿಲ್ಲ. ಏನು ಕೊಡೋದಂದ್ರೆ ರಸ್ತೆಯನ್ನು ಚೆನ್ನಾಗಿ ಒದಗಿಸಿಕೊಡ್ರಿ, ಸರಿಯಾದ ನೀರನ್ನ ನಾವು ನೀರಿನ ಸಂಪರ್ಕ, ನೀರಿನ ಒಂದು ಸೌಕರ್ಯ, ಜೊತೆಗೆ ವಿದ್ಯುತ್, ಇವೆರಡೂ ಮೂರು ಸರಿಯಾಗಿದ್ದು ಅಂದ್ರೆ ನಾವೆಲ್ಲ ಸಬಲರಾಗ್ತೀವಿ ಅಂತ ಹೇಳುತ್ತಾ ಇವತ್ತು ಮಾನ್ಯ ಶಾಸಕರು ಬಹಳಷ್ಟು ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಕೊಂಡಗೋಳಿಯವರು ಕೊಂಗಾಳಿಯವರು ಈ ನರಗಟ್ಟಿ ರಸ್ತೆಯನ್ನ ಕೈಗೆತ್ತಿಕೊಂಡಿದ್ದಾರೆ, ಗುತ್ತಿಗೆದಾರರಿಗಿದ್ದಾರೆ. ಇದೀಗ ಪೂಜ್ಯ ಶ್ರೀಗಳವರು ಹೇಳಿದ ಹಾಗೆ ಇದು ಒಳ್ಳೆಯ ಕಾಮಗಾರಿ ಆಗಲಿ. ಬರುವ ದಿನಮಾನದೊಳಗ ಶಾಸಕರು ಹೇಳಿದ್ರು ಎರಡು ಫೂಟ್ ಎತ್ತರ ಆಗ್ತೈತೆ ಅಂತ, ಆಮೇಲೆ ಮೂರುವರೆ ಫೂಟ್ ಮೂರುವರೆ ಕಿಲೋಮೀಟರ್ ಕಿಲೋಮೀಟರ್ ಇರ್ಲಿ ಅಂತ ಹೇಳುತ್ತಾ ತಾವೆಲ್ಲರೂ ಸಹಯೋಗ ಸಹಕಾರವನ್ನ ಒದಗಿಸಿಕೊಡ್ರಿ.
ಮೀಟರ್ ಮೀಟರ್
ಯಾಕಂದ್ರೆ ಬಹಳಷ್ಟು ಒಳ್ಳೆಯ ಕಾರ್ಯಗಳಿಗೆ ವಿಘ್ನಗಳು ಬಂದೇ ಬರ್ತವೆ. ಆದ್ರೆ ತಾವೆಲ್ಲ ಒಕ್ಕಟ್ಟಾಗಿ ಇದೀಗ ಶ್ರೀಗಳು ಹೇಳಿದ ಹಾಗೆ ಜಾತಿ ಪಕ್ಷ ಯಾವುದನ್ನ ಪರಿಗಣನೆ ಮಾಡಲಾರ್ದನ ನಮ್ಮೆಲ್ಲರ ಊರು, ನಮ್ಮ ಗ್ರಾಮ, ನಮ್ಮ ಊರು, ನಮ್ಮ ರಸ್ತೆ ಈ ಯೋಜನೆಯೊಳಗ ಒಳ್ಳೆಯ ಕಾರ್ಯ ನೆರವೇರಲಿ. ಮಾನ್ಯ ಶಾಸಕರು ಮೇಗಿನ ಮೇಲೆ ಬಂದು ಸ್ವಲ್ಪ ನಿರೀಕ್ಷಣೆ ಮಾಡಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಾ ಬೇಡ್ಕೊಂಡು, ಯಾಕಂದ್ರೆ ಕ್ವಾಲಿಟಿ ಬಹಳ ಮುಖ್ಯ. ಅದು ತಾವೆಲ್ಲ ಸೌಂಡ್ ಮಾಡಿಕೊಂಡು ನನ್ನೆಲ್ಲ ಸದಸ್ಯರ ಮೇರೆಗೆ, ರೈತರ ಒಂದು ಆಗ್ರಹದ ಮೇರೆಗೆ ನನ್ನ ಒಂದು ಸವಿನಯ ವಿನಂತಿ ಏನಂದ್ರೆ ಶಾಸಕರಲ್ಲಿ ಯಾವಾದ್ರೂ ಸೌಂಡ್ ಬಂದ್ರೆ, ಸೌಂಡ್ ಇದ್ರೆ, ಅವಕಾಶ ಇದ್ರೆ ವಾಕಿಂಗ್ ಬದಲಿ ಈ ಕಡೆನೇ ಬಂದ್ರೆ ಅಂದ್ರೆ ಒಳ್ಳೆಯ ವಿಹಾರ ವಿಹಾರ ಇದೆ, ಒಳ್ಳೆಯ ವಾಯು ಇದೆ, ಎರಡು ಕೆಲಸ ಆಗ್ತವೆ ಅಂತ ಹೇಳ್ತಾ ಮತ್ತೊಮ್ಮೆ.
ಈಗಾಗಲೇ ಬಹಳಷ್ಟು ಪ್ರಯತ್ನ ಪಟ್ಟಿದ್ದಕ್ಕಾಗಿ, ಒತ್ತಾಯ ಮಾಡಿದ್ದಕ್ಕಾಗಿ ಒಂದು ಹಂತಕ್ಕೆ ಬಂದಿದೆ. ಈ ಒಂದು ಬಜೆಟ್ ನಲ್ಲಿ ಕೂಡ ಒಂದೂರ ಹತ್ತು ಕೋಟಿ ರೂಪಾಯಿ ಹಾಕಿದ್ದಾರೆ. ಇಷ್ಟೇ ಸ್ವಲ್ಪ ತೊಂದರೆ ಏನಂತಂದ್ರೆ ಅಲ್ಲಿ ವೆಂಕಟೇಶ್ವರ ಏತ್ ನೀರಾವರಿ ಯೋಜನೆ ಒಂದು ಟೇಲೆಂಟ್ ಬರುತ್ತೆ, ಅದು ಇದು ಕೂಡ ಮಿಕ್ಸ್ ಆಗದಿತ್ತು. ಅದಕ್ಕೆ ಅದು ಮಿಕ್ಸ್ ಆಗೋ ಸಂಬಂಧ ಇದೇನು ಏರ್ಪಾಡು ಮಾಡಿದ್ರು, ಮತ್ ಸ್ವಲ್ಪ ಬುದ್ನಿ ಗಿದ್ನಿ ಹಾಕೊಂಡು ಆ ಏರಿಯಾನು ಸರಿಪಡಿಸ್ಕೊಂಡಾರ. ಈಗ ಅದಕ್ಕೆ ರೀಟೆಂಡರ್ ರೀಟೆಂಡರಿಂಗ್ ಆಗ್ಬೇಕಾಗಿಲ್ಲ. ಆ ಒಂದು ವ್ಯವಸ್ಥಿತವಾದ ಕೆಲವು ಕಾಲಿಗೆ ಇವತ್ತು ಹುಣಸಿ ಕಟ್ಟಿ ಮತ್ತು ಬುದ್ನಿ ಅವನು ಕೂಡ ಸೇರಿಸ್ಕೊಂಡು ಈಗ ಸಮರ್ಪಕವಾಗಿ ಮಾಡಿ ಈ ಕೆಲಸ ಆದಷ್ಟು ಬೇಗನೆ ಟೆಂಡರಿಂಗ್ ಆಗಿ ಚಾಲು ಆಗ್ತದೆ. ಇದು ಸರ್ಕಾರದಿಂದ ಅನುಮೋದನೆ ಕೂಡ ಸಿಕ್ಕಿದೆ. ಇದರ ಅಸಿಸ್ಟೆಂಟ್ ಯಾರು? ಏನ್ ನಿಮ್ ಹೆಸರು? ಏನ್ ಸೆಕ್ಷನ್ ಆಫೀಸರ್? Section officer ನಿಮ್ಮ ಊರು ಮತ್ತೆ ಚಂದ ಮಾಡ್ಕೋರಪ್ಪ ಕೆಲಸ. ನಿಮ್ಮ ಊರು ಚಂದ ಆಗ್ಬೇಕು ಕೆಲಸ. ಕಾಂಟ್ರಾಕ್ಟರ್ ಅದಾರ. ಏ ಬಾಯ್ ಇಲ್ಲಿ, ಈ ಕಡೆ ಮುಂದ್ ಬಾ ಇಲ್ಲಿ. ಮುಂದ್ ನಿಂದ್ರ ಬಾ ಇಲ್ಲಿ. ಈ ಕಡೆ ನಿಂದ್ರ ಬಾ ಮುಂದ್.
ಬರ್ರಿ ಬಸವಣ್ಣ.
ಈ ಕಡೆ ಮುಂದ್ ನಿಂದ್ರ ಬಾ ಇಲ್ಲಿ. ನಿಂದ್ರ.
ಹಿಂದ್ ಸರ್, ಹಿಂದ್ ಸರ್.
ಮಾಲು ಒಜ್ಜಿ ಬರ್ತಾವ, ಅದಕ್ಕೆ ಎದಕ್ಕೆ ಹಾಕಿರ್ತಾವ ಗೊತ್ತಾಗೋದು.